ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಮುದಾಯ ಆರೋಗ್ಯ ಕೇಂದ್ರ ದೇವಲ ಗಾಣಗಾಪುರ ವತಿಯಿಂದ ಆಯೋಜಿಸಿದ ವಿಶ್ವ ಕ್ಷಯರೋಗ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಅಭಿಷೇಕ್ ಖರ್ಗೆ ವಹಿಸಿಕೊಂಡಿದ್ದರು. ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶಶಿಕಾಂತ್ ಹಳ್ಳಾಳ್ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರತಿಭಾ, ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಜ್ಯೋತಿ, ದಂತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ವರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಆರ್ಕೆಎಸ್ಕೆ ಆಪ್ತ ಸಮಾಲೋಚಕರಾದ ಮಲ್ಲಿಕಾರ್ಜುನ್ ಶಿಂಗಿ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತೆಯರು ಹಾಗೂ ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು. ನಿರಂತರ ವೀಕ್ಷಿಸುತ್ತಿರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಅದು ರೋಗ ನಿರೋಧಕ ಶಕ್ತಿ ಕಡಿಮೆ ಇತ್ತಪ್ಪ ಅಂದ್ರೆ ಆ ಮನುಷ್ಯಗೆ ನಮ್ಗೆ ಟಿ ಬಿ ಅಂತೇಳಿ ನಾವು ಪರಿಗಣನೆ ಮಾಡ್ತಾ ಇದ್ದೀವಿ. ಇದನ್ನ ನಾವು ಟಿ ಬಿಯನ್ನು ಚೆಕ್ ಮಾಡ್ಬೇಕಾದ್ರೆ ಅದರ ಅನೇಕ ಲಕ್ಷಣಗಳನ್ನು ಕೂಡ ಇರ್ತವೆ. ಟಿ ಬಿ ಅಂತಕ್ಕಂಥ ಇತ್ತಪ್ಪ ಅಂದ್ರೆ ಎರಡು ವಾರಕ್ಕಿಂತ ಮೇಲ್ಪಟ್ಟು ಕೆಮ್ಮು ಇರ್ತದೆ. ಅದ್ರ ಜೊತೆಯಲ್ಲಿ ರಾತ್ರಿ ಹೊತ್ತಿನಲ್ಲಿ ಜ್ವರ ಬರ್ತಕ್ಕಂಥದ್ದು, ಅಲ್ಲಿದು ಬೆವರು ಬಿಡ್ತಕ್ಕಂಥದ್ದು, ಅಲ್ಲಿದು ಕಪ್ ಕಫದಲ್ಲಿ ರಕ್ತ ಬೀಳ್ತಕ್ಕಂಥದ್ದು, ಇವೆಲ್ಲವೂ ಏನಪ್ಪಾ ಅಂದ್ರೆ ಟಿ ಬಿ ಲಕ್ಷಣಗಳನ್ನು ನಾವು ಇವತ್ತು ನೋಡ್ತಾ ಇದೀವಿ. ಅದಕ್ಕಾಗಿ ಈ ಒಂದು ಇಳಿ ವಯಸ್ಸಿನಲ್ಲಿ ಅವರಿಗೆ ಜ್ವರ ಬರ್ತಕ್ಕಂಥದ್ದು, ತೂಕ ಕಡಿಮೆ ಆಗ್ತಕ್ಕಂಥದ್ದು, ಹಸಿವಾಗದಿರುವುದು, ಇವೆಲ್ಲ ಲಕ್ಷಣಗಳು ಏನಪ್ಪಾ ಅಂದ್ರೆ ಟಿ ಬಿಯಲ್ಲಿ ನಾವು ಕಾಣ್ತಾ ಇದೀವಿ. ಅದಕ್ಕಾಗಿ ಈ ಟಿ ಬಿ ದಿನವನ್ನ ಮಾಡ್ಬೇಕಾದ್ರೆ ಇಂಥ ಲಕ್ಷಣ ಕಂಡುವಪ್ಪ ನಿಮ್ಮ ಮನೆಗೆ ಯಾರ್ಯಾರು ಇದ್ದವಪ್ಪ ಅಂದ್ರೆ ನಮ್ಮ ಹಾಸ್ಪಿಟಲ್ ಕಳ್ಸರಿ, ನಾವು ಅದನ್ನ ಪರೀಕ್ಷೆಯನ್ನು ಮಾಡಿ ಇವತ್ತಿನ ದಿವಸ ನಾವು ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾ ಇದೀವಿ. ಆರು ತಿಂಗಳಿದೆ, ಒಂಬತ್ತು ತಿಂಗಳಿದೆ, ಹನ್ನೆರಡು ತಿಂಗಳಿದೆ, ಹೀಗೆ ಏನಪ್ಪ ಅಂದ್ರೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದೀವಿ. ಅದಕ್ಕಾಗಿ ನಾವೇನಪ್ಪಾ ಅಂತಂದ್ರೆ ಮೊದಲಿಗೆ ನಾವು ಕಫ ಪರೀಕ್ಷೆಯನ್ನು ಮಾಡ್ತೀವಿ, ಉಗುಳಂತ ಕಫ ಪರೀಕ್ಷೆ ಮಾಡ್ತೀವಿ. ಕಫ ಪರೀಕ್ಷೆಯನ್ನು ಮಾಡಿ ಅದರ ಮುಖಾಂತರ ನಮ್ಗೆ ಪಾಸಿಟಿವ್ ಬಂತಪ್ಪ ಅಂದ್ರೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಅನ್ನು ಚಾಲೂ ಮಾಡ್ತೀವಿ. ಅಲ್ಲದೆ ಎಕ್ಸ್ರೇ ಮುಖಾಂತರ ಕೂಡ ಟಿ ಬಿಯನ್ನ ನಾವು ನೋಡ್ತಾ ಇದ್ದೀವಿ. ಎಕ್ಸ್ರೇದಲ್ಲಿ ಕೂಡ ಪಾಸಿಟಿವ್ ಬಂತಪ್ಪ ಅಂದ್ರೆ ಅದರಿಂದ ಕೂಡ ಏನಪ್ಪಾ ಅಂದ್ರೆ ನಾವು ಟಿ ಬಿಯನ್ನ ನೋಡ್ತಾ ಇದ್ವಿ. ಅದು ಟಿ ಬಿಯನ್ನು ನೋಡಿ ಅದಕ್ಕೆ ನಾವು ಏನ್ ಚಿಕಿತ್ಸೆ ಕೊಡ್ಬೇಕು ಅಂತಕ್ಕಂಥದ್ದನ್ನ ಮಾಡಿ ಅದನ್ನ ಚಿಕಿತ್ಸೆಯನ್ನು ಕೊಡ್ತಾ ಇರ್ತೀವಿ. ಅದಕ್ಕಾಗಿ ಇವತ್ತು ನಮ್ಮ ದೇಶದಲ್ಲಿ ಕೇರಳ ಏನಪ್ಪಾ ಅಂದ್ರೆ ಮೊದಲನೇ ಸ್ಥಾನದಲ್ಲಿದೆ. ಅದು ಏನಪ್ಪಾ ಅಂದ್ರೆ ಒಂದು ಲಕ್ಷಕ್ಕೆ ಎಂಬತ್ತರಿಂದ ಎಪ್ಪತ್ತರಿಂದ ಎಂಬತ್ತು ರೋಗಿಗಳನ್ನ ಇವತ್ತು ನೋಡ್ತಾ ಇದ್ವಿ. ನಮ್ಮಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ನಮ್ಮ ರಾಜ್ಯ ಇವತ್ತು ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಎರಡನೇ ಸ್ಥಾನದಲ್ಲಿದೆ. ಇದು ಏನಪ್ಪಾ.